ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಈ ಒಂದು ವಿಡಿಯೋ ಮಾಡ್ತಾ ಇರ್ತಕ್ಕಂಥದ್ದು ನಾಡಿದ್ದು ಅಂದರೆ ಶುಕ್ರವಾರ ಇಪ್ಪತ್ತ್ಮೂರು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಏಕಾದಶಿ ಬರ್ತಾ ಇದೆ. ಅದು ಅಪರ ಏಕಾದಶಿ ಆಗಿರುತ್ತದೆ. ಈ ಒಂದು ಅಪರ ಏಕಾದಶಿಯ ಮಹತ್ವ, ತಿಥಿ ಹಾಗೂ ಅದರ ವಿಶೇಷತೆಯನ್ನು ತಿಳಿಸ್ಕೊಡ್ತೀನಿ ಈ ವಿಡಿಯೋದಲ್ಲಿ. ಹಾಗಾದರೆ ಬನ್ನಿ ಸ್ನೇಹಿತರೆ, ಅಪರ ಏಕಾದಶಿಯನ್ನು ಯಾವ ರೀತಿಯಾಗಿ ಆರಂಭ ಮಾಡಬೇಕು, ತಿಥಿ ಯಾವಾಗ ಆರಂಭ ಆಗುತ್ತೆ, ಹಾಗೆ ಯಾವಾಗ ಅಂತ್ಯವಾಗುತ್ತೆ, ಇದರ ವಿಶೇಷತೆ ಹಾಗೂ ಮಹತ್ವ ಏನಿದೆ ಅನ್ನೋದನ್ನ ತಿಳ್ಕೊಳ್ಳೋಣ. ಹೇಗೆ ನಾವು ಪ್ರತಿ ಏಕಾದಶಿಯಲ್ಲೂ ಕೂಡ ಮಹಾವಿಷ್ಣುವನ್ನ ಪೂಜೆ ಮಾಡ್ತೀವೋ ಅದೇ ರೀತಿಯಾಗಿ ಪೂಜೆ ಮಾಡುವಂಥದ್ದು ತುಂಬಾನೇ ಶ್ರೇಷ್ಠ. ಅಂದರೆ ವಿಷ್ಣುವಿಗೆ ಹಳದಿ ಬಣ್ಣದ ಹೂಗಳನ್ನು ಅರ್ಪಿಸಿ ಹಾಗೆ ತುಳಸಿಯನ್ನ ಕೂಡ ಇರಿಸಿ ವಿಷ್ಣು ದೇವರ ಜೊತೆಗೆ ಲಕ್ಷ್ಮೀ ದೇವಿಯನ್ನ ಪೂಜಿಸುವಂಥದ್ದು ಬಹಳನೇ ಉತ್ತಮ. ಹಿಂದೂ ಧರ್ಮಗ್ರಂಥಗಳ ಪ್ರಕಾರ ವಿಷ್ಣು ಪ್ರಮುಖ ದೇವರಲ್ಲಿ ಒಬ್ಬರಾಗಿದ್ದಾರೆ. ಈ ಒಂದು ಏಕಾದಶಿಯ ದಿನ ಯಾರೆಲ್ಲ ವಿಷ್ಣುವನ್ನ ಪೂಜಿಸಿ ಆರಾಧಿಸ್ತಾರೋ ಹಾಗೆ ಈ ಒಂದು ಏಕಾದಶಿ ದಿನ ಅಂತಾನೆ ಅಲ್ಲ, ತಿಂಗಳಿಗೆ ಎರಡು ಸಲ ಬರುವಂತಹ ಏಕಾದಶಿಯನ್ನ ಆಚರಿಸಿ ನಿರ್ಜಲವಾಗಿ ಯಾರು ವಿಷ್ಣುವನ್ನ ಆರಾಧನೆ ಮಾಡ್ತಾರೋ, ವಿಷ್ಣುವಿನ ಜೊತೆಗೆ ಲಕ್ಷ್ಮಿಯನ್ನು ಯಾರು ಆರಾಧನೆಯನ್ನ ಮಾಡ್ತಾರೋ ಅವರ ಜನ್ಮ ಜನ್ಮಾಂತರದ ಪಾಪಗಳು ಕಳೆದು ಹೋಗುತ್ತವೆ. ಅಲ್ಲದೆ ವಿಷ್ಣುವಿನ ಪೂರ್ಣಾನುಗ್ರಹವೂ ಆಗುತ್ತದೆ. ಹಾಗೆಯೇ ಯಾರೆಲ್ಲ ಪೂರ್ಣ ಉಪವಾಸ ಮಾಡುವುದಕ್ಕೆ ಆಗುವುದಿಲ್ಲವೋ ಅವರು ಹಣ್ಣುಗಳನ್ನು ತಿನ್ನಬಹುದು. ಹಣ್ಣುಗಳ ಹೊರತು ಯಾವುದೇ ಬೇಯಿಸಿದ ಆಹಾರವನ್ನು ತಿನ್ನಬಾರದು. ಹೆಚ್ಚಿನದಾಗಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನು ಸೇವಿಸುವುದು ನಿಷಿದ್ಧ ಹಾಗೂ ಮಾಂಸ ಸೇವನೆ ಸಂಪೂರ್ಣ ನಿಷಿದ್ಧವಾಗಿರುತ್ತದೆ. ಹಾಗಾದರೆ ನೆಕ್ಸ್ಟು ತಿಥಿ ಯಾವಾಗ ಆರಂಭವಾಗುತ್ತದೆ ಹಾಗೂ ಅಂತ್ಯವಾಗುತ್ತದೆ ಅನ್ನೋದನ್ನು ತಿಳ್ಕೊಳ್ಳೋಣ. ಈ ಒಂದು ಅಪರ ಏಕಾದಶಿಯು ಇಪ್ಪತ್ತ್ಮೂರು ಐದು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ ಬೆಳಗ್ಗೆ ಒಂದು ಹನ್ನೆರಡಕ್ಕೆ ಆರಂಭವಾಗುತ್ತದೆ. ಇನ್ನು ಅಪರ ಏಕಾದಶಿ ಯಾವಾಗ ಮುಕ್ತಾಯ ಆಗುತ್ತದೆ ಅನ್ನೋದಾದರೆ ಅದೇ ದಿನ ಅಂದರೆ ಇಪ್ಪತ್ತ್ಮೂರು ಐದು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ ರಾತ್ರಿ ಹತ್ತು ಮೂವತ್ತಕ್ಕೆ ಅಂತ್ಯವಾಗುತ್ತದೆ. ಹಾಗೆ ಈ ಒಂದು ದಿನ ಅಂದರೆ ಇಪ್ಪತ್ತ್ಮೂರು ಐದು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ ಏಕಾದಶಿಯನ್ನು ಯಾರು ಆಚರಿಸಿದವರು ಇಪ್ಪತ್ನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಶನಿವಾರ ದ್ವಾದಶಿ ಆಗಿರುತ್ತದೆ. ಆ ದಿನ ಉಪವಾಸವನ್ನು ಮುರಿತಕ್ಕಂಥದ್ದು ಇರುತ್ತೆ. ಅವತ್ತಿನ ದಿನ ಪರಾನ ಸಮಯವನ್ನು ನಾವು ತಿಳ್ಕೊಬೇಕಾಗತ್ತೆ. ಆ ಪರಾಯಣ ಸಮಯ ಏನಿರುತ್ತೆ ಅಂತ ಹೇಳಿದ್ರೆ ಬೆಳಗ್ಗೆ ಐದು ನಲವತ್ತಾರರಿಂದ ಎಂಟು ಇಪ್ಪತ್ತೈದರವರೆಗೆ ಇರುತ್ತೆ. ಈ ಒಂದು ಸಮಯದಲ್ಲಿ ನಾವು ಆಹಾರವನ್ನು ಸೇವಿಸುವಂಥದ್ದು. ಹಾಗೆ ಯಾರು ಏಕಾದಶಿಯ ದಿನ ಉಪವಾಸವನ್ನು ಮಾಡುತ್ತಾರೋ ಅವರು ದ್ವಾದಶಿಯ ದಿನ ಸಾಧ್ಯವಾದರೆ ಗೋಪೂಜೆ ಮಾಡುವುದು ಉತ್ತಮ. ಸಾಧ್ಯವಾದರೆ ಗೋವುಗಳನ್ನು ಕರೆತಂದು ಅವುಗಳಿಗೆ ಸ್ನಾನವನ್ನು ಮಾಡಿಸಿ ಅರಿಶಿಣ, ಕುಂಕುಮ, ಹೂಗಳನ್ನು ಅರ್ಪಿಸಿ ನೈವೇದ್ಯವಾಗಿ ಬಾಳೆಹಣ್ಣು, ತೆಂಗಿನಕಾಯಿ ಹಾಗೂ ಬೆಲ್ಲವನ್ನು ಸೇರಿಸಿ ಆ ಒಂದು ರಸಾಯನವನ್ನು ಹಸುವಿಗೆ ಸಮರ್ಪಿಸುವುದು ಬಹಳ ಒಳ್ಳೆಯದು. ಯಾಕಂತ ಹೇಳಿದರೆ ಹಸು ಅಂದರೆ ಕಾಮಧೇನು. ಕಾಮಧೇನುವಿನಲ್ಲಿ ಮೂವತ್ತ್ಮೂರು ಕೋಟಿ ದೇವತೆಗಳು ಇರ್ತಾರೆ ಅಂತಾರೆ ಅಂತ ಪುರಾಣ ಗ್ರಂಥಗಳಲ್ಲಿ ನಾವು ಓದಿದ್ದೇವೆ. ನಾವು ಈ ಒಂದು ಏಕಾದಶಿಯ ಪೂಜೆಯನ್ನು ಮಾಡುವುದರ ಜೊತೆಗೆ ದ್ವಾದಶಿಯ ದಿನ ಯಾರೆಲ್ಲ ಗೋಪೂಜೆಯನ್ನು ಮಾಡ್ತಾರೋ ಆ ದ್ವಾದಶಿಯ ಪೂಜೆ ಹಾಗೂ ಏಕಾದಶಿಯ ಉಪವಾಸದ ಫಲ ಖಂಡಿತ ಅವರಿಗೆ ದೊರೆಯುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಅಪರ ಏಕಾದಶಿಯ ಮಹತ್ವವೇನು, ತಿಥಿ ಯಾವಾಗ ಆರಂಭ ಆಗುತ್ತೆ ಹಾಗೂ ಅಂತ್ಯವಾಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಮತ್ತಷ್ಟು ವಿಡಿಯೋಗಳಿಗಾಗಿ ನನ್ನ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.